ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೀಣಾ ಬಿ ಆರ್ ಜಿ ಕಿಚನ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಗೋಧಿ ಹಿಟ್ಟಿನಿಂದ ಪರೋಟನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ, ಮುಲ್ಲಂಗಿ ಜೊತೆಗೇ ಪರೋಟ ಯಾವ ಥರ ಬಿಡಿ ಬಿಡಿ ಆಗಿದೆ ಅಂತ ಸೂಪರಾಗಿ ಆಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಗೋಧಿ ಹಿಟ್ಟು ತೊಗೊಂಡು ನಾನು ಈ ಥರ ನಾದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಿಟ್ಟನ್ನು ಈ ಥರ ನಾದ್ಕೊಳ್ಳಿ. ಇದರಲ್ಲಿ ನಾನು ಏನು ಮಿಕ್ಸ್ ಮಾಡಿಲ್ಲ, ಬರೀ ಗೋಧಿ ಹಿಟ್ಟು ಮಾತ್ರ. ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸಣ್ಣ ಉಪ್ಪು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಮೇಲೆ. ನೋಡಿ, ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ತೀವೋ ಅಷ್ಟು ಚೆನ್ನಾಗಿ ಪರೋಟ ಬರ್ತಾವೆ. ಇಲ್ಲಿ ನೋಡಿ ಯಾವ ಥರ ನಾನು ನಾದ್ತಾ ಇದ್ದೀನಿ ಅಂತ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಗಟ್ಟಿಯಾಗಿ ನಾದ್ಕೊಳ್ಳಿ. ನೋಡಿದ್ರಲ್ವ ಯಾವ ಥರ ನಾದ್ಕೊಂಡಿದ್ದೀನಿ ಅಂತ. ಇದನ್ನ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಮೇಲೆ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಬಿಡೋಣ ಇವಾಗ. ನೋಡಿ, ಮೇಲೆ ಎಲ್ಲ ಒಣಗಿದರೆ ಗಟ್ಟಿ ಗಟ್ಟಿ ಆಗುತ್ತೆ ಅಂತ ಸ್ವಲ್ಪ ಇದು ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎಣ್ಣೆ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಂದು ಬಟ್ಲನ ಮುಚ್ಚಿಬಿಟ್ಟು ಒಂದು ಹತ್ತರಿಂದ ಹದಿನೈ ಹದಿನೈದು ನಿಮಿಷಗಳ ಕಾಲ ಇಟ್ಬಿಡೋಣ. ನೋಡಿ, ಇವಾಗ ರೆಡಿಯಾಗಿದೆ ಹಿಟ್ಟು. ನೋಡಿ ಎಷ್ಟು ಮೆತ್ತಗಾಗಿದೆ ಅಂತ. ಈ ಥರ ಅಳ್ಳಿರಬೇಕು ಎಲ್ಲ ಹಿಟ್ಟೆಲ್ಲ. ಇವಾಗ ಇನ್ನೊಂದು ಸರ್ತಿ ನಾದ್ಬಿಟ್ಟು ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಮಗೆ ಸ್ವಲ್ಪ ದೊಡ್ಡ ಗಾತ್ರದ ಹಿಟ್ಟು ರೌಂಡಾಗಿ ಮಾಡ್ಕೊ ಮಾಡಿಕೊಂಡು ರೆಡಿ ಮಾಡಿಟ್ಕೊಳ್ಳೋಣ. ನಮ್ಮ ಕೈಗೆ ಯಾವ ಥರ ಸೈಜ್ ಬರುತ್ತೋ ಅಷ್ಟು ಗಾತ್ರದ ಇದ್ದರೆ ಸಾಕು. ನೋಡಿ, ನಾನು ಯಾವ ಥರ ರೌಂಡ್ ಮಾಡಿ ಇಟ್ಕೊತಿದ್ದೀನಿ ಅಂತ.
ಇವಾಗ ಸ್ವಲ್ಪ ಕೆಳಗಡೆ ಹಿಟ್ಟು, ಒಣ ಹಿಟ್ಟು ಹಾಕ್ಕೊಳ್ಳೋಣ. ಒಣ ಹಿಟ್ಟು ಹಾಕ್ಬಿಟ್ಟು ತೀಡ್ಕೊಳ್ಳೋಣ. ಇವಾಗ ನಾವು ಇದಕ್ಕೆ ಪೇಪರ್ ಎದಕ್ಕೆ ಕಟ್ಟಿದ್ರಿ ಅಂದರೆ, ನಾವು ರೊಟ್ಟಿ ತೀಡ್ತೀವಲ್ವ, ಆ ರೊಟ್ಟಿ ತೀಡುವಂಥ ಮಣೆ ಅದು. ನಾವು ಯಾವ ಶೇಪ್ ಬೇಕಾದರೂ ಹಿಟ್ಟನ್ನು ನಾದ್ಕೋಬೋದು, ತೀಡ್ಕೋಬೋದು. ಪೂರ್ತಿ ತೆಳುವು ಬೇಡ, ಪೂರ್ತಿ ದಪ್ಪನೂ ಬೇಡ, ಮೀಡಿಯಮ್ ಸೈಜಲ್ಲಿರಲಿ ಹಿಟ್ಟು. ನೋಡಿ, ಇಷ್ಟು ಸಾಕಾಗುತ್ತೆ ನಮಗೆ. ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಅಗಲ ಪೂರ್ತಿ ಎಲ್ಲ ಸವರ್ಕೊಂಬಿಡೋಣ ಎಣ್ಣೆ ಹಾಕ್ಬಿಟ್ಟು. ಇದಕ್ಕೆ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸೋಣ, ಅಂಟದೇ ಇರಲಿ ಅಂತ. ಪರೋಟ ಬಿಡಿ ಬಿಡಿಯಾಗಿ ಬರುತ್ತೆ, ಹಿಟ್ಟು ಹಾಕಿ ಎಣ್ಣೆ ಸವರೋದ್ರಿಂದ ಬಿಡಿ ಬಿಡಿಯಾಗಿ ಬರುತ್ತೆ ಅಂತ. ಇವಾಗ ಚಾಕು ತೊಗೊಂಡು ಈ ಥರ ಸಣ್ಣ ಸಣ್ಣ ಶೇಪಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಯಾವ ಥರ ಗೇರ್ ಹಾಕ್ತಾ ಇದ್ದೀನಲ್ವ, ಈ ಥರ ಮಾಡ್ಕೊಳ್ಳೋಣ. ಪರೋಟ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಟ್ರೈ ಮಾಡಿ ನೀವು ಕೂಡ. ಹೇಗಾಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದನ್ನು ಇವಾಗ ಒಂದೊಂದೇ ಎಳೆ ಎಳೆಯಾಗಿ ತಗೊಂಬಿಡೋಣ. ನೋಡಿ, ನಾನು ಯಾವ ರೀತಿ ತಗೊತಾ ಇದ್ದೀನಿ ಅಂತ. ಈಸಿನೇ ಇದೆ ಫ್ರೆಂಡ್ಸ್ ಪರೋಟ ಮಾಡೋದು. ನೋಡಿ, ಈ ಥರ ಅಷ್ಟು ಎಳೆನ ಅಷ್ಟು ಹಿಡ್ಕೊಂಡು ನೋಡಿ, ಇವಾಗ ನಾನು ಕೈಯಿಂದನೇ ರೌಂಡ್ ಮಾಡ್ತಾಯಿದ್ದೇನೆ. ನೋಡಿ, ಅಷ್ಟು ಮುದುರು ಬಿಟ್ಟು ಈ ಥರ ಸುತ್ಕೊಂಬಿಡಿ. ನೋಡಿ, ನಾನು ಕೈಯಿಂದ ಯಾವ ಥರ ಸುತ್ತಾ ಇದ್ದೀನಿ ಅಂತ. ಇವಾಗ ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕ್ಬಿಟ್ಟು ತೀಡ್ಕೊಳ್ಳೋಣ. ಒಣ ಹಿಟ್ಟು ಹಾಕ್ಕೊಳ್ಳಿ.
ನೋಡಿ, ಕ್ಯಾಮ್ರಾ ಎಲ್ಲ ಅಡ್ಡ ಬರ್ತಾಯಿತ್ತು, ಅದರಿಂದ. ನೋಡಿ, ನಾವು ದೊಡ್ಡದು ಬೇಕಂದರೂ ದೊಡ್ಡದು ನಾದ್ಕೋಬೋದು ನಾವು. ಇಷ್ಟು ಸಾಕು ನಮಗೆ. ಈಗ ಹಂಚು ರೆಡಿಯಾಗಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಹಂಚೆಲ್ಲ ಕಾದಿದೆ ಇವಾಗ.